ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನದು, ಫೈನಲಿ ಜೈಶಂಕರ್ ಒಂದು ಗನ್ನಿಂದ ಗುಂಡಿನೂ ಹೊರಗಡೆ ಬಂದೇ ಬಿಟ್ರು, ಬಂದೇ ಬಿಡ್ತು. ಬುಲೆಟ್ ಆಚೆ ಬಂತು. ಆ ಬುಲೆಟ್ ತಾಕಿದ್ ಯಾರಿಗೆ? ಏನಾಯ್ತು? ದೊಡ್ಡ ಅನಾಹುತ ಘಟಿಸಿ ಜೈಶಂಕರ್ ಕೋಪ ಬಲಿ ತೆಗೆದುಕೊಂಡ್ಬಿಡ್ತಾ ಅಥವಾ ಇನ್ನೇನಾಯ್ತು? ಫೈನಲಿ ಚಾರಿ ಮುಂದೆ ಮತ್ತೊಂದು ದೊಡ್ಡ ಸತ್ಯ ರಿವೀಲ್ ಆಗ್ತದೆ. ಹಾಗಿದ್ರೆ ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅಪ್ಪನ ಮನೆಗೆ ಬಂದಂತಹ ಚಾರು ತನ್ನ ಅಮ್ಮನ ಕರ್ಮಕಾಂಡನ ಅಪ್ಪನ ಮುಂದೆ ಬಯಲು ಮಾಡೋದಕ್ಕೆ ಮುಂದಾಗ್ತಾಳ. ಈ ಕಡೆ ಮಾನ್ಯತಾ ಸಣ್ಣದ್ರಲ್ಲೇ ಎಸ್ಕೇಪ್ ಆಗ್ಬಿಡೋಣ ಅಂತ ಅನ್ಕೋತಾರೆ. ಆದ್ರೆ ಎಸ್ ಎಸ್ಕೇಪ್ ಆಗೋದಕ್ಕೆ ಮಗಳು ಬಿಡ್ಬೇಕಲ್ವಾ? ಸುತ್ತ ರಾಮಮ್ಮ ಎಸ್ಕೇಪ್ ಆಗೋದಕ್ಕೆ ಬಿಡುವುದಿಲ್ಲ. ಈ ಕಡೆ ತನ್ನ ಅಮ್ಮನ ಗುಣಗಾನ ಮಾಡ್ತಿದ್ರೆ ಎಲ್ರಿಗೂ ಕೂಡ ಶಾಕ್ ಆಗ್ತದೆ. ಯಾಕಂದ್ರೆ ಇಲ್ಲಿ ಅಮ್ಮ ಮಾಡಿರೋದು ಒಂದ ಎರಡ, ತನ್ನ ಮಗಳ ಬದುಕನ್ನೇ ಹಾಳು ಮಾಡೋಕ್ ಹೋಗಿ, ಮಗಳ ನಾ ವಿಧವೆ ಮಾಡೋಕ್ ಹೋಗಿ, ಮಗಳ ಮಾಂಗಲ್ಯನೇ ಕಿತ್ತು ಎಸೆಯೋಕೆ ಹೋಗ್ದಂತ ಮಹಾತಾಯಿ ಮಾನ್ಯತಾ. ಆ ದೊಡ್ಡ ಮಹಾತಾಯಿಯ ಗುಣಗಾನನ ಎಷ್ಟು ಮಾಡಿದ್ರು ಕೂಡ ಸಾಕಾಗೋದಿಲ್ಲ ಚಾರು. ಅದನ್ನೇ ಅವಳು ಕೂಡ ಹೇಳ್ತಿದ್ದಾಳೆ. ಈ ಕಡೆ ಯಾವಾಗ ಚಾರು ಇಲ್ಲಿ ಏನೇನ್ ನಡೀತು ನನ್ನ ಜೀವನದಲ್ಲಿ, ಮದುವೆ ನಿಲ್ಸೋಕೆ ಪ್ರಯತ್ನ ಪಟ್ಟಿದ್ದು, ಮದುವೆ ದಿನ ಎನ್ಕೌಂಟರ್ ಮಾಡಿಸೋಕೆ ನೋಡಿದ್ದು, ಜೊತೆಗೆ ಅದಕ್ಕೂ ಮೊದಲು ಕಿಟ್ಟಿನ ಮನೆ ಕರ್ಕೊಂಡು ಬಂದು ನನ್ನ ರಾಮಾಚಾರಿನ ದೂರ ಮಾಡಬೇಕು ಅಂತ ರಾಮಾಚಾರಿನ ಜೈಲ್ಗೆ ಹಾಕ್ಸಿ ಅಲ್ಲೂ ಅಟ್ಯಾಕ್ ಮಾಡಿ ಹಾಸ್ಪಿಟಲಲ್ಲೂ ಕೊಲ್ಲೋಕ್ ನೋಡಿ, ತದನಂತರ ನಾನು ಹೋಗಿ ಕಾಪಾಡಿ ಕಿಟ್ಟಿ ಒಳ್ಳೆಯವನಾಗಿ ನಂತರ ಮನೆಗೆ ಬಂದಿದ್ದು, ಇದೆಲ್ಲದಕ್ಕೂ ಕೂಡ ಕಾರಣ ಅಮ್ಮ ಅಂತ ಹೇಳಿದ ತಕ್ಷಣ ಈ ಕಡೆ ಎಲ್ರಿಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಇಂಥ ಕೆಲಸ ಮಾಡುದ, ಯಾವ ತಾಯಿ ಆದ್ರೂ ಮಗಳನ್ನ ವಿಧವೆ ಮಾಡೋಕ್ ನೋಡ್ತಾರೆ, ಎಂತ ಮಹಾ ತಾಯಿ ನೀನು, ಏನ್ ಮಾಡಿದ್ಯಾ ನೀನು ಅಂತ ಅಜ್ಜಿ ತಾತ ಹೇಳ್ತಿದ್ರೆ, ಈಗ ನಾನು ಏನ್ ಹೇಳಿದ್ನೋ ಜಸ್ಟ್ ಸ್ಯಾಂಪಲ್ ಅಷ್ಟೇ, ಈ ಮಾಮ್ ಬಗ್ಗೆ ಹೇಳೋಕ್ ಹೋದ್ರೆ ಲಿಸ್ಟೇ ಹೋಗುತ್ತೆ ಅಂತ ಚಾರು ಹೇಳ್ತಿದ್ದಾಳೆ. ಇತ್ತ ಕಡೆ ಜೈಶಂಕರ್ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಿದ್ದಾರೆ. ಈ ಕಡೆ ನೋಡು ಡ್ಯಾಡಿ, ಏನ್ ಮಾಡ್ತೀಯ, ನಿನಗ್ ಬಿಟ್ಟಿದ್ದು, ಇಷ್ಟೆಲ್ಲ ಮಾಡಿದ್ದು ಅಮ್ಮನೇ ಅಂತಿದ್ರೆ ಎಂತ ಪಾಪಿ ನೀನು, ಎಷ್ಟು ಹೇಳ್ದೆ ಆದ್ರೂ ಕೂಡ ಒಮ್ಮೆ ಕೂಡ ನೀನು ಕೇಳಲೇ ಇಲ್ಲ ಅಲ್ವಾ ಅಂತ ಹೇಳ್ತಿದ್ರೆ, ಈ ಕಡೆ ನೋಡು ಇಷ್ಟೆಲ್ಲ ಮಾಡಿದ್ರು ಕೂಡ ಅವಳಿಗೆ ಪಾಪ ಪ್ರಜ್ಞೆನೇ ಕಾಡ್ತಿಲ್ಲ ಅಂತ ದಿಷ್ಟೇ ನನ್ನ ಮಾಮ್ ಅಂತ ಹೇಳ್ತಿದ್ದಾಳೆ ಚಾರು. ಈ ಕಡೆ ನನ್ಗೆ ಯಾಕೆ ಕಾಡ್ಬೇಕು, ನನ್ಗೇನ್ ಮಾಡಿದ್ನು ಅದು ಸರಿಯಾಗ್ಯದ, ನೀನು ನನ್ಗಿಷ್ಟ ಇಲ್ದಿರೋನ್ನ ಮದ್ವೆ ಆದ, ನನ್ಗೆ ಅವನಂದ್ರೆ ಇಷ್ಟ ಇರ್ಲಿಲ್ಲ, ಅದಕ್ಕೆ ಇಷ್ಟೆಲ್ಲ ಮಾಡಿದ್ದು, ನೀನು ಅವನ ಜೊತೆ ಚೆನ್ನಾಗಿರೋದಿಲ್ಲ ಅಂತ ಮಾನ್ಯತಾ ಹೇಳ್ತಿದ್ರೆ, ಏನ್ ಹೇಳ್ತಿದ್ಯಾ ಮಾನ್ಯತಾ, ಮದ್ವೆಗ್ ಮುನ್ನ ನಿನ್ಗೇನು ಇಷ್ಟ ಇಲ್ಲ ಮಾಡ್ದೆ ಏನೋ ಅನ್ಕೊಂಬಿಡೋಣ, ಮದ್ವೆ ಆದ್ಮೇಲೂ ಕೂಡ ಅವಳು ಅವನ ಹೆಂಡತಿ ಆಗಿದ್ದಾಳೆ, ಅಂಥದ್ರಲ್ಲಿ ಇದನ್ನೆಲ್ಲ ಮಾಡಿದ್ಯಲ್ಲ ನೀನು, ಏನ್ ಹೇಳ್ಬೇಕು ನಿನ್ಗೆ ಅಂತ ಅತ್ತೆ ಮಾವ ಹೇಳ್ತಿದ್ರೆ, ಈ ಕಡೆ ಮಾನ್ಯತಾ ಮಾತ್ರ ತಾನು ಮಾಡಿದ್ದೇ ಸರಿ ಅಂತಿದ್ರೆ, ಈ ಕಡೆ ಚಾರು ಏನ್ ಮೇಡಮ್, ಎಲ್ಲ ತಾಯ್ದಿರು ತನ್ನ ಮಗಳು ಗಂಡನ ಜೊತೆ ಚೆನ್ನಾಗಿರ್ಬೇಕು, ಮುತ್ತೈದೆ ಆಗಿರ್ಬೇಕು ಅಂದ್ರೆ ನೀವು ಅವ್ರ ಮುತ್ತೈದೆ ತಗನೇ ಕಿತ್ಕೊಳ್ಳೋಕ್ ನೋಡಿದ್ರಲ್ಲ, ಏನ್ ಹೇಳ್ಬೇಕು ನಿಮ್ಗೆ? ಒಂದು ಚೂರು ಗೊತ್ತಾಗಲ್ವಾ ನಿಮ್ಗೆ? ಯಾರಾದ್ರೂ ಮಗಳನ್ನೇ ವಿಧವೆ ಮಾಡೋಕ್ ನೋಡ್ತಾರ? ಎಂತ ಮಹಾ ತಾಯಿ ನೀವು! ನಿಮ್ಮಂಥವ್ರನ್ನ ನಾನು ನೋಡೇ ಇಲ್ವಲ್ಲ. ಅವ್ರು ನೋಡಿದ್ರ ಲಕ್ಷ್ಮಿ ಕಳೆ ಹೇಗಿದ್ದಾರೆ, ಎಷ್ಟು ಖುಷಿಯಿಂದ ಇದ್ದಾರೆ ನನ್ನ ಜೊತೆ ಅಂತ ಕಾಣಿಸ್ತಾ ಇದ್ಯಾ ನಿಮ್ಗೆ? ಅವರು ಚೆನ್ನಾಗಿಲ್ಲ ಅಂತ ಅನ್ನಿಸ್ತಾ ಇದೆಯಾ? ಅವ್ರು ಎಷ್ಟು ಖುಷಿಯಿಂದ ಇದ್ದಾರೆ. ತಾವು ಪ್ರೀತಿ ಮಾಡಿದವನ್ನ ಮದುವೆ ಆಗಿದ್ದಾರೆ. ಪ್ರೀತಿ ಮಾಡಿದವನ್ನ ಮದುವೆ ಆದಾಗ ಅವ್ರು ಎಷ್ಟು ಖುಷಿಯಾಗಿರ್ತಾರಲ್ವ? ಅಂಥದ್ದೆಲ್ಲ ಗೊತ್ತಿದ್ದು ಕೂಡ ಯಾಕಿಂತ ಕೆಲಸ ಮಾಡೋಕ್ ನೋಡಿದ್ರೆ? ನಾನು ಸತ್ತೋಗಿದ್ದಿದ್ರೆ ಅವ್ರು ಬದುಕ್ತಾರೆ ಅಂತ ಅನ್ಕೊಂಡಿದ್ರ ನೀವು? ಅವ್ರು ಜೀವಂತವಾಗಿ ಇರ್ತಿದ್ರ ಅಂತ ರಾಮಾಚಾರಿ ಕೇಳ್ತಿದ್ರೆ, ನೀನು ಅಷ್ಟು ತಲೆ ಕೆಡ್ಸಿದ್ಯಾ ಅವಳದು? ನೋಡು ಜೈ, ನಾನು ಮಾಡಿದ್ದು ತಪ್ಪ, ನನ್ನ ಮಗಳು ಚೆನ್ನಾಗಿರ್ಬೇಕು ಅಂಥದ್ದು ಅಂಥವನ್ನ ಮದುವೆ ಆಗ್ಬಾರ್ದು ಅಂತ ನೋಡಿದ್ದು ತಪ್ಪ ಅಂದಾಗ ಏನ್ ಮಾತಾಡ್ತಿದ್ಯಾ ನೀನು? ಸ್ವಲ್ಪ ಕೂಡ ಬುದ್ಧಿ ಇಲ್ವಾ ನಿನ್ಗೆ ಅಂತ ಚಾರು ಕೇಳ್ತಿದ್ರೆ, ನಾನು ನನ್ನ ಕನ್ಸಲ್ಲೂ ಕೂಡ ಎಂಥದ್ದೇ ಕನ್ಸು ಬರಬೇಕು, ನನ್ನ ಸ್ಟೇಟಸ್ ಫುಲ್ ಆಗಿ ಅಂತ ಡಿಸೈಡ್ ಮಾಡ್ತೀನಿ. ಅಂಥದ್ರಲ್ಲಿ ನನ್ನ ಮಗಳ ಬದುಕಲ್ಲಿ ಯಾವುದು ಚೀಪ್ ಬಂದ್ರೆ ಅದನ್ನ ನಾನು ನೋಡ್ಕೊಂಡಿರೋಕ್ಕಾಗತ್ತಾ ಅಂತ ಮಾನ್ಯತಾ ಹೇಳ್ತಿದ್ದಾಗ ಈ ಕಡೆ ಜೈಶಂಕರ್ಗೆ ಕೋಪ ಎಲ್ಲಿರುತ್ತೋ. ನಿನ್ಗೆ ಇನ್ನೂ ಅವಕಾಶ ಕೊಟ್ಟು ಯಾವುದೇ ರೀತಿ ಪ್ರಯೋಜನ ಇಲ್ಲ, ಎಷ್ಟು ಅವಕಾಶ ಕೊಟ್ಟಿದ್ದೀನಿ ನಾನು ನಿನ್ಗೆ ಅಂತ ಹೇಳಿ ಗನ್ನನ್ನ ತಗೊಂಡಿದ್ದೆ ಶೂಟ್ ಮಾಡೋಕೆ ಮುಂದಾಗ್ತಾರೆ. ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ರಾಮಾಚಾರಿ ಸಮೇತ ತಡೆಯೋದಕ್ಕೆ ನೋಡ್ತಿದ್ದಾನೆ, ಅಪ್ಪ ಅಮ್ಮ ಕೂಡ ತಡೆಯೋದಕ್ಕೆ ನೋಡ್ತಿದ್ರೆ, ಇಲ್ಲ ಇವಳನ್ನ ನೀನು ಕ್ಷಮಿಸೋದಕ್ಕೆ ಸಾಧ್ಯವನೇ ಇಲ್ಲ, ನನ್ನ ಮಗಳ ಬದುಕನ್ನ ಕಿತ್ಕೊಳ್ಳೋಕ್ ನೋಡ್ದವಳು, ಇವಳು ಯೋಗ್ಯತೆ ಇದೆಯಾ ಬದುಕೋದಕ್ಕೆ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಇವಳನ್ನ ಉಳಿಸೋದಿಲ್ಲ ಅಂತ ಹೇಳಿ ಶೂಟ್ ಮಾಡೋಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ನಾನಾಚಾರ್ಗಳು ದೇವ್ರ ಮುಂದೆ ಕೂತು, ಏನ್ ದೇವ್ರ, ನಾನ್ ಮಾಡಿದ ಎಂದು ಮಾಡಿದ ತಪ್ಪಿಗೆ ಇವತ್ತು ನನಗ್ ಶಿಕ್ಷೆ ಕೊಡು, ಅದನ್ ಬಿಟ್ಟು ನನ್ನ ಮನೆಯವ್ರಿಗೆಲ್ಲ ಯಾಕೆ ಶಿಕ್ಷೆ ಕೊಡ್ತಿದ್ಯಾ, ನನ್ನ ಮನೆಯವ್ರೆಲ್ಲಾನು ಕೂಡ ಕಾಪಾಡು ಅಂತ ಹೇಳಿ ದೇವ್ರ ಹತ್ರ ಪೂಜೆ ಮಾಡ್ತಿದ್ರೆ ಫೈನಲಿ ಕಿಟ್ಟಿ ಮುರಾರಿನ ಕರ್ಕೊಂಡು ಮನೆಗೆ ಬರ್ತಾರೆ. ಮುರಾರಿ ಬರ್ತದಾಗೆ ಎಲ್ರಿಗೂ ಖುಷಿ ಆಗತ್ತೆ. ನೀನು ದೇವ್ರಪ್ಪ, ನೀನು ಊಟ ಮಾಡಿದ್ರಿಂದ ನಾವೆಲ್ಲ ಬದುಕೊಂಡ್ವಿ, ಇಲ್ಲ ಅಂದ್ರೆ ನಾವು ಕೂಡ ಸತ್ತು ಹೋಗ್ತಿದ್ವಿ ಅಂತ ಹೇಳಿದ ತಕ್ಷಣ ಶ್ರುತಿ, ಏನಪ್ಪಾ ಹೇಳ್ತಿದ್ಯಾ ನೀನು ಅಂದಾಗ, ಹೌದಲ್ವಮ್ಮ, ಇವನಿಗಾಗಿರೋದೇ ಊಟ ಮಾಡಿದಾಗ ನಮಗೂ ಕೂಡ ಆಗಿರ್ತಿತ್ತಲ್ವಾ, ಆಗ ಯಾರ ಜೀವ ಬದುಕ್ತಿತ್ತೋ ಯಾರ ಜೀವ ಅಳಿತಿತ್ತೋ. ಇವತ್ತು ನಂದಿ ತರ ಬಂದು ನಮ್ ಎಲ್ಲರ ಜೀವನ ಉಳಿಸಿದಾನೆ ಮುರಾರಿ, ಮೊದ್ಲು ಇವನಿಗೆ ದೃಷ್ಟಿ ತೆಗಿಬೇಕು ಅಂತ ಹೇಳ್ತಾರೆ. ಹೋಗಿ ಜಾನಕಿ ಅಮ್ಮ ದೃಷ್ಟಿ ಕೂಡ ತೆಗಿತಾರೆ ಮುರಾರಿದನ್ನ. ನಂತರ ಈ ಕಡೆ ಕಿಟ್ಟಿ ವೈಶಾಖ ಕತೆ ಮುಗಿಸುವುದಕ್ಕೆ ಸಿದ್ಧವಾಗ್ತಾ ಇದ್ರೆ ಆ ಕಡೆ ಜೈಶಂಕರ್ ಮಾನ್ಯತಾ ಕತೆ ಮುಗಿಸ್ಬಿಟ್ರ. ಫೈನಲಿ ಶೂಟ್ ಮಾಡೇ ಬಿಟ್ರು. ಶೂಟ್ ಮಾಡದಿದ್ದಾಗೆ ಎಲ್ಲರೂ ಬೆಕ್ಕಸ ಬೆರಗಾಗಿ ಶಾಕ್ ಆಗಿ ನೋಡ್ತಿದ್ದಾರೆ, ಇಂಥ ಅನಾಹುತ ಘಟಿಸ್ಬಿಡ್ತು ಅಂತ. ಹಾಗಿದ್ರೆ ಜೈಶಂಕರ್ ಗನ್ನಿಂದ ಬುಲೆಟ್ ಅಂತೂ ಆಚೆ ಬಂತು, ಆ ಒಂದು ಬುಲೆಟ್ ಮಾನ್ಯತಾ ಗುಂಡಿಗೆ ಸೇರೇ ಬಿಡ್ತಾ ಅಂತ ಅನ್ಕೊಂಡ್ರೆ ಇಲ್ಲ, ಮಾನ್ಯತಾ ಅಂತೂ ಬಲು ಕಿಲಾಡಿ. ಜೈಶಂಕರ್ ಶೂಟ್ ಮಾಡ್ತದಾಗೆ ಹಾಗೆ ರಪ್ಪಂತ ಕೆಳಗಡೆ ಕೂತಿದ್ರಿಂದ ಆ ಬುಲೆಟ್ ಹೋಗಿ ಅವ್ರ ಫೋಟೋಗೆ ಬಡ್ದು ಕೆಳಗಡೆ ಬಿದ್ದ. ಫೈನಲಿ ಈ ಕಡೆ ಎಲ್ಲಿ ಶೂಟ್ ಮಾಡ್ದೆ, ಅವಳಿಗೆ ತಾಗ್ಲಿಲ್ವಾ, ಹಂಗಂತೂ ಸುಮ್ಮನೆ ಬಿಡೋದಿಲ್ಲ, ಮತ್ತೆ ಶೂಟ್ ಮಾಡ್ತೀನಿ ಅಂತ ಶೂಟ್ ಮಾಡೋಕೆ ಮುಂದಾಗ್ತಿದ್ರೆ, ಬೇಡ ಮಾವ, ಅಂತ ಹೇಳ್ತಿದ್ದಾರೆ. ಏನು ಏನಪ್ಪ ನಿನ್ಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ ಆದ್ರೂ ಕೂಡ ಅಂದಾಗ, ಹೌದು ನನ್ಗೆ ಇಷ್ಟೆಲ್ಲ ಅನ್ಯಾಯ ಆಗಿರಬಹುದು, ಆದ್ರೆ ಪ್ರತಿಯೊಬ್ರು ಕೂಡ ತಪ್ಪು ಮಾಡ್ತೀನಿ ಅಂದ್ರೆ ಅವ್ರ ಪ್ರಕಾರ ಅವ್ರು ಮಾಡೋದು ಸರಿಯಾಗೇ ಇರತ್ತಲ್ವ, ಅವ್ರ ಪ್ರಕಾರ ನಾವು ತಪ್ಪೇ ಮಾಡಿಲ್ಲ ಅಂತ ಅನ್ಕೋತಾರೆ. ಹಾಗೆ ಇವರು ಕೂಡ ಇವ್ರ ಪ್ರಕಾರ ಇವ್ರು ಮಾಡಿದ್ದು ತಪ್ಪಲ್ಲ, ಆದ್ರೆ ಇನ್ನೊಬ್ರಿಗೆ ಅದು ತೊಂದರೆ ಆಗತ್ತೆ, ಅದು ತಪ್ಪಾಗಿ ಕಾಣಿಸುತ್ತೆ, ಆ ತಿಳುವಳಿಕೆ ಇವ್ರಿಗಿಲ್ಲ. ಹಾಗಂತ ಸಾವಿಗೆ ಸಾವೇ ದಾರಿ ಅಲ್ಲ ಅಲ್ವಾ? ಈಗ ಒಂದು ಸಾವಾದ್ರೆ ಅದರಿಂದ ಒಬ್ರಿಗೆ ನೋವಾಗತ್ತಾ, ಮತ್ತೊಬ್ರಿಗೂ ಕೂಡ ನೋವಾಗತ್ತಲ್ವಾ? ನಾವು ಒಬ್ರನ್ನ ಹಾಳು ಮಾಡ್ಬೇಕು ಅಂತ ಅನ್ಕೊಂಡ್ರೆ, ಕೆಟ್ಟದ್ ಮಾಡ್ಬೇಕು ಅಂತ ಅನ್ಕೊಂಡ್ರೆ ಅದರಿಂದ ನಮಗೂ ನೋವಾಗತ್ತಲ್ವಾ? ಅದ್ರ ಬದಲು ಸುಮ್ನೆ ಇರೋದೇ ವಾಸಿ ಅಲ್ವಾ ಅಂತ ಹೇಳಿ ರಾಮಾಚಾರಿ ಮಾನ್ಯತಾಗೆ ಜೀವ ಭಿಕ್ಷೆ ಕೊಡ್ತಾರೆ. ನಂತರ ಈ ಕಡೆ ಚಾರು, ನೋಡಿದ್ಯಾ ಮಾಮ್, ನೀನು ರಾಮಾಚಾರಿನ ಮುಗಿಸ್ಬೇಕು ಅಂತ ನೋಡ್ದೆ, ಆದ್ರೆ ಇವತ್ತು ನೀನ್ ಜೀವಂತವಾಗಿದ್ಯಾ ಅಂದ್ರೆ ಅದಕ್ಕೆ ರಾಮಾಚಾರಿನೇ ಕಾರಣ. ರಾಮಾಚಾರಿ ಇವತ್ತು ಜೀವಂತವಾಗಿಲ್ಲ ಅಂದಿದ್ರೆ ನೀನು ಬದುಕ್ತಾನೆ ಇರ್ಲಿಲ್ಲ ಅನ್ನೋದನ್ನ ಎಚ್ಚೆತ್ಕೊ ಅಂತ ಹೇಳ್ತಾರೆ. ಆ ನೋಡಿ ಮಾಮ, ನಾನು ಇವ್ರಿಗೆ ಯಾವುದೇ ರೀತಿ ಶಿಕ್ಷೆ ಕೊಡೋಕ್ ಹೋಗೋದಿಲ್ಲ. ಕಾನೂನು ಪ್ರಕಾರವಾಗಿ ಏನಾದ್ರೂ ಗೊತ್ತಾಗಿ ಬಂದ್ರೆ ಇಲ್ಲಿ ಏನ್ ನಡೆದಿದ್ಯೋ ಅದನ್ನ ನಾನು ಖಂಡಿತವಾಗ್ಲೂ ಹೇಳ್ತೀನಿ. ಆನಂತರ ಕಾನೂನು ಪ್ರಕಾರವಾಗಿ ಏನಾಗ್ಬೇಕೋ ಅದ ಆಗ್ಲಿ ಅಂತ ಹೇಳಿ ಇಲ್ಲಿ ಚಾರು ಮತ್ತೆ ಚಾರಿ ಮನೆಯಿಂದ ಹೊರಡ್ತಾರೆ. ಈ ಕಡೆ ತನ್ನ ಮಗಳು ಬದುಕು ಈ ರೀತಿ ಆಗೋಯ್ತಲ್ಲ ಅಂತ ಜೈಶಂಕರ್ ಕೂಡ ನೊಂದ್ಕೋತಾರೆ. ತದನಂತರ ಏನಿದು ರಾಮಾಚಾರಿ, ಅಂತ ದುಷ್ಟರಿಗೆ ಶಿಕ್ಷಿಸ್ಲಿಲ್ವಲ್ಲ ನೀನು ಅಂದಾಗ, ನೀವು ಮನೆ, ಮಾವನ್ ಮನೆ, ಅಮ್ಮನ ಮನೆ ಎಲ್ಲಾನು ಕೂಡ ಹ್ಯಾಂಡಲ್ ಎಷ್ಟು ಚಂದ ಮಾಡ್ಕೊಂಡು ಹೋದ್ರಿ ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ಜೊತೆಗೆ ದೇವ್ರು ಅನ್ನೋನ್ ಇರ್ತಾನೆ ಅಂತ ಹೇಳ್ತಿದ್ರೆ, ಮನೆಗೆ ಕಿಟ್ಟಿ ಕಳ್ಸಿದ್ರಿಂದ, ಇವ್ರ ಬಂದಿದ್ರಿಂದಾನೇ ಅಲ್ವಾ ನಮ್ಗೆ ಕಳ್ದೋಗಿರೋ ಕಿಟ್ಟಿ ಸಿಕ್ಕಿದ್ದು ಅಂತ ಕೂಡ ಅದನ್ನ ನೆನ್ಪು ಮಾಡ್ಕೋತಾನೆ ರಾಮಾಚಾರಿ. ತದನಂತರ ಕಿಟ್ಟಿನ ಮನೆ ಕಳ್ಸಿದ್ಯಾರು, ಕಿಟ್ಟಿನ ಕೊಲ್ಲೋಕ್ ನೋಡಿದ್ಯಾರು, ಅಪ್ಪನ ಕೊಲ್ಲೋಕ್ ನೋಡಿದ್ಯಾರು, ಎಲ್ಲವೂ ಕೂಡ ಗೊತ್ತಾಗ್ಬೇಕಲ್ವಾ? ಇಷ್ಟು ಗೊತ್ತಾದ್ರೆ ಸಾಕ, ಇನ್ನೂ ಕೂಡ ಬೇಕಾದಷ್ಟಿದೆ ನಿನಗೆ ಗೊತ್ತಾಗೋದು, ಅದ್ ಎಲ್ಲವನ್ನ ಕೂಡ ಗೊತ್ತು ಮಾಡ್ತೀನಿ ಬಾ ಅಂತ ಹೇಳಿ ಚಾರು ರಾಮಾಚಾರಿನ ಕರ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ತಿದ್ದಾಳೆ. ಫೈನಲಿ ಮಾನ್ಯತಾ ಕತೆ ಮುಗಿಸಿದ್ದಾಯ್ತು. ಈಗ ಏನೇ ಇದ್ರು ವೈಶಾಖ ಕತೆ, ಇನ್ನೇನೇ ಇದ್ರು ವೈಶಾಖ ಬಂಡವಾಳನ ಬಟಾಬೈಲ್ ಮಾಡಿದ್ರು ಮುಖಾಂತರ ಇಷ್ಟು ದಿನಗಳ ಗುಟ್ಟಿಗೆ ಒಂದು ಫುಲ್ ಸ್ಟಾಪ್ ಹಾಕುವ ಸಮಯ ಬಂದಿದ್ದಾಯ್ತು. ಗುಟ್ಟು ರಟ್ಟ ಹಾಗೆ ಹೋಯ್ತು. ಹಾಗಿದ್ರೆ ಮುಂದಿನ ಕತೆ ಎತ್ತ ಸಾಗತ್ತೆ, ವೈಶಾಖ ಕತೆ ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನ ಮರಿಬೇಡಿ.